ನಮ್ಮ tv ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೀವಿತಾ ಕುತ್ತಾರ್. ಭೀಕರ ಸಾಮೂಹಿಕ ಅತ್ಯಾಚಾರ, ಸಹೋದರಿಯ ಮೇಲೂ ಅತ್ಯಾಚಾರ, ಮಗಳ ಮೇಲೂ ಅತ್ಯಾಚಾರ. ಅಂದ್ರೆ ಸಮಸ್ಯೆ ಸಂಬಂಧದಲ್ಲ. 3 ವರ್ಷದ ಮಗುವಿನ ಮೇಲೂ ಅತ್ಯಾಚಾರ, 17 ವರ್ಷದ ಯುವತಿಯ ಮೇಲೂ ಅತ್ಯಾಚಾರ, 70 ವರ್ಷದ ಅಜ್ಜಿಯ ಮೇಲೂ ಅತ್ಯಾಚಾರ. ಅಂದ್ರೆ ಸಮಸ್ಯೆ ವಯಸ್ಸಿನದಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಎತ್ತ ಗಮನಿಸಿದ್ರೂ ಕಿವಿಗೆ ಕೇಳೋದು ಅತ್ಯಾಚಾರದ ಬಗ್ಗೆ. ಯಾಕೆ ಈ ತರ ಆಗ್ತಾ ಇದೆ ಅನ್ನೋ ಪ್ರಶ್ನೆ ನಾಗರಿಕರಲ್ಲಿ ಸಾಮಾನ್ಯವಾಗಿ ಮೂಡಿರಬಹುದು. ಮಹಿಳೆಯ ಮೇಲೆ ಮತ್ತು ಬಾಲಕಿಯರ ಮೇಲೆ ಪುರುಷನ ದಬ್ಬಾಳಿಕೆ ಮತ್ತು ಆತನ ನೀಚತನದ ಪರಮಾವಧಿಗೆ ಹಿಡಿದ ಕೈಗನ್ನಡಿಯಂತೆ ಇಂದು ರಾಷ್ಟ್ರದ ದೆಹಲಿಯಿಂದ ಹಿಡಿದು ದೇಶದ ಮೂಲೆ ಮೂಲೆಗಳಲ್ಲಿ ಎಲ್ಲೆಂದರಲ್ಲಿ ಅತ್ಯಾಚಾರ ಪ್ರಕರಣಗಳು ವರದಿಯಾಗುತ್ತಿವೆ. ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಮರುಕಳಿಸಬಾರದೆಂದರೆ ಸರ್ಕಾರ ಗಂಭೀರವಾಗಿ ಚಿಂತಿಸಿ ಗಲ್ಲು ಶಿಕ್ಷೆಗೂ ಕಠಿಣವಾದ ಕಾನೂನು ಕ್ರಮಗಳನ್ನು ಜಾರಿಗೊಳಿಸಬೇಕಿದೆ. ಒಂದು ಕಡೆ ಎಳೆ ಹಸುಗೂಸು, ಪ್ರಪಂಚ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಇನ್ನೊಂದು ಕಡೆ ವಿದ್ಯೆ ಕಲಿತಾ ಇರೋ ಬಾಲಕಿ, ಆಸೆಯಿಂದ ಕಲಿತು ಮುಂದೆ ಬರಬೇಕು ಅಂತ ಆಸೆ ಹೊತ್ತವಳು. ಹಾಗೆ ಮತ್ತೊಂದು ಕಡೆ ಇನ್ನೇನು ಕಲ್ತಾಯ್ತು, ಒಳ್ಳೆ ಕೆಲಸ ಒಂದು ಸಿಕ್ಕಿ ಪೋಷಕರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅಂದುಕೊಂಡವಳು. ಇನ್ನೊಂದು ಕಡೆ ಇನ್ನೇನು ನಿವೃತ್ತಿ ಹೊಂದಿ ದೇವರ ಜಪ ಮಾಡೋ ಸಮಯ ಅಂತ ಯೋಚನೆ ಮಾಡ್ತಾ ಇದ್ದ ವೃದ್ಧೆ. ಪುಟ್ಟ ಮಗುವಿನಿಂದ ಹಿಡಿದು 75 ವರ್ಷದ ವೃದ್ಧೆಯನ್ನ ಬಿಡ್ಲಿಲ್ಲ ಈ ನೀಚ ಕಾಮುಕರು. ಭಾರತದಲ್ಲಿ ಇದು ಅತ್ಯಂತ ಸಾಮಾನ್ಯವಾದ ಅಪರಾಧ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಬಲಾತ್ಕಾರ ಎಂದು ಸಾಮಾನ್ಯವಾಗಿ ಕರೆಯಲ್ಪಡುವ ಅತ್ಯಾಚಾರವು ಸ್ವತಃ ಒಂದು ಭಯಾನಕ ಪದವಾಗಿದೆ. ಭಾರತವು ಮಾತೃದೇವೋಭವ ಎಂಬ ಪರಿಕಲ್ಪನೆಯನ್ನ ನಂಬಿತ್ತು. ಅಂದ್ರೆ ಮಹಿಳೆ ಅಥವಾ ತಾಯಿಯನ್ನ ಪೂಜಿಸುವುದು.
ಆದ್ರೆ ಭಾರತದಲ್ಲಿ ಪ್ರತಿದಿನ ಉದ್ಭವಿಸುತ್ತಿರುವ ಅತ್ಯಾಚಾರ ಪ್ರಕರಣಗಳನ್ನ ಗಮನದಲ್ಲಿಟ್ಟುಕೊಂಡು ಇಂದಿನ ದಿನಗಳಲ್ಲಿ ಮಾತೃದೇವೋಭವ ಎಂಬ ಪರಿಕಲ್ಪನೆ ಕಣ್ಮರೆಯಾಗುತ್ತಿದೆ. ಭಾರತದಲ್ಲಿ ದಿನೇ ದಿನೇ ದಾಖಲಾಗ್ತಿರುವ ಅತ್ಯಾಚಾರ ಪ್ರಕರಣಗಳ ಸಂಖ್ಯೆ ಹೆಚ್ಚುತ್ತಿದೆ. ಭಾರತದಲ್ಲಿ ಮಹಿಳೆಯರ ಸುರಕ್ಷತೆಯೇ ಪ್ರಶ್ನೆಯಾಗಿದೆ. ಇಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರದ ಪ್ರಕರಣವನ್ನ ಕೇಳದೆ ಕಳೆದ ಒಂದು ದಿನವೂ ಇಲ್ಲ. ಸಮಾಜದಲ್ಲಿ ಇಂತಹ ಕೃತ್ಯ ಅಂದ್ರೆ ಕೆಲವು ಬುದ್ಧಿವಂತ ನಾಗರಿಕರು ಹೇಳೋದುಂಟು, ಆಕೆ ನಡತೆ ಸರಿ ಇರ್ಲಿಲ್ಲ, ಆಕೆ ಉಡುಗೆ ತೊಡುಗೆ ಸರಿ ಇರ್ಲಿಲ್ಲ ಅಂತ. ಹಾಗಾದ್ರೆ ಇದೇ ಮಾತನ್ನ ಆ ಎಳೆಗೂಸಿನ ಮೇಲೆ ಅತ್ಯಾಚಾರ ಆದಾಗ್ಲೂ ಹೇಳ್ತೀರಾ? ಆ ಪುಟ್ಟ ಕಂದಮ್ಮ ಏನ್ ಮಾಡಿತ್ತು? ತೊಟ್ಟಿಲಲ್ಲಿ ಮಲಗಿದ್ದ ಆ ಮಗುವಿನ ನಡತೆ ಸರಿ ಇರ್ಲಿಲ್ವಾ? ಅಥವಾ ಅದರ ಉಡುಗೆ ಸರಿ ಇರ್ಲಿಲ್ವಾ? ಯಾವ ಕಾರಣ ಕೊಡ್ತೀರಾ ಇದಕ್ಕೆ? ಸಾಮಾನ್ಯವಾಗಿ ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಅಪರಾಧ ಎಸಗಿದವನು ಸಮಾಜದ ಮುಂದೆ ತಲೆ ತಗ್ಗಿಸುತ್ತಾನೆ, ಮಾನ ಕಳೆದುಕೊಳ್ಳುತ್ತಾನೆ. ಆದ್ರೆ ಅತ್ಯಾಚಾರದಲ್ಲಿ ಮಾತ್ರ ಕೃತ್ಯಕ್ಕೆ ಬಲಿಯಾಗುವ ಮಹಿಳೆ ತನ್ನ ಮಾನವನ್ನ ಕಳೆದುಕೊಳ್ಳುವ ಸಂದರ್ಭ ಸೃಷ್ಟಿಯಾಗುತ್ತೆ. ಜೀವಮಾನವಿಡೀ ತನ್ನದಲ್ಲದ ತಪ್ಪಿಗೆ ಅವಮಾನಿತಳಾಗಿ ಬದುಕುತ್ತಾಳೆ. ಯಾಕೆ ಹೀಗೆ? ಇದು ಸಾಂಪ್ರದಾಯಿಕ ಸಮಾಜದ ತಪ್ಪೇ? ಇತ್ತೀಚೆಗೆ ಎಲ್ಲ ಕಡೆ ಕೇಳಿ ಬರ್ತಿರೋದು ಏನಂದ್ರೆ, ಹೆಣ್ಣು ಎಲ್ಲಾ ಕ್ಷೇತ್ರದಲ್ಲಿ ಪಾಲ್ಗೊಂಡು ಗಂಡನ್ನ ಮೀರಿಸಿದ್ದಾಳೆ. ಅದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಗಿರಬಹುದು, ಉದ್ಯೋಗದಲ್ಲಿ ಆಗಿರಬಹುದು, ಕ್ರೀಡೆಯಲ್ಲಿ ಆಗಿರಬಹುದು, ಹಾಗೆ ಕಲಾ ಕ್ಷೇತ್ರದಲ್ಲೂ ಕೂಡ ಹೆಣ್ಣು ಸಾಧನೆಯನ್ನ ಮಾಡ್ತಿದ್ದಾಳೆ. ಅಂದ್ರೆ ಆಕೆಯ ಸುರಕ್ಷತೆ ಮಾತ್ರ ಈ ಸಮಾಜದಲ್ಲಿ ಕೊರತೆ ಇದೆ. ರಾತ್ರಿ ಹೊತ್ತು ಬಿಡಿ, ಹಗಲಲ್ಲೂ ಹೊರಗೋಗೋಕೆ ಭಯ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಕಳೆದ 2 ದಶಕದ ಅವಧಿಯಲ್ಲಿ ಹೆಚ್ಚು ಸದ್ದು ಮಾಡಿರುವ ಕೆಲವು ಪ್ರಮುಖ ಅತ್ಯಾಚಾರ ಪ್ರಕರಣಗಳನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿ ನೋಡಿದ್ರೆ ಗ್ಯಾಂಗ್ ರೇಪ್ನ ಒಂದು ಸಾಮಾನ್ಯ ದುರ್ಗುಣವನ್ನ ಅರಿಯಬಹುದು. ದಿಲ್ಲಿ, ಕಲ್ಕತ್ತಾ, ಹೈದರಾಬಾದ್, ಕರ್ನಾಟಕದ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲು, ಬೆಂಗಳೂರಿನ ಜ್ಞಾನ ಭಾರತಿ ಕ್ಯಾಂಪಸ್ನಲ್ಲಿ ಅತ್ಯಾಚಾರ ಮಾಡಿ ಸಿಕ್ಕಿಬಿದ್ದವರೆಲ್ಲರೂ ವ್ಯಸನ ಪೀಡಿತ ಯುವಕರು ಮತ್ತು ಈ ಎಲ್ಲರೂ ಆರ್ಥಿಕವಾಗಿ ಹಿಂದುಳಿದವರು. ಒಂದು ಅಧ್ಯಯನದ ಪ್ರಕಾರ ಅಪರಾಧ, ಕೊಲೆ, ಸುಲಿಗೆ, ಅತ್ಯಾಚಾರದಂತಹ ಕೃತ್ಯವನ್ನ ಹೆಚ್ಚು ನಡೆಸುವುದೇ ನಿಕೃಷ್ಟ ಬದುಕಿನ ಗುಂಗಿನಲ್ಲಿ ಸಿಲುಕಿದ ಯುವಕರಿಂದ ಆಗುತ್ತೆ. ಇಂಥ ಯುವಕರ ಪಟ್ಟಿಯಲ್ಲಿ ಶ್ರೀಮಂತರ ಮನೆಯ ವ್ಯಸನ ಪೀಡಿತ ಮಕ್ಕಳೂ ಇದ್ದಾರೆ. ಈ ಯುವಕರು ತಂದೆ ತಾಯಿ, ಅಕ್ಕ ತಂಗಿಯರ ಪ್ರೀತಿ ಪ್ರೇಮದಿಂದ ವಂಚಿತರಾಗಿರುತ್ತಾರೆ. ಕೌಟುಂಬಿಕ ವ್ಯವಸ್ಥೆಯಿಂದ ದೂರವೇ ಉಳಿದು ಸ್ವಚ್ಛಂದವಾಗಿ ಬದುಕು ನಡೆಸಿರುತ್ತಾರೆ. ಈ ಎರಡು ವಿಷಯಗಳಿಗಿಂತ ಪ್ರಮುಖವಾಗಿ ಈ ಯುವಕರು ಬೀಡಿ, ಸಿಗರೇಟ್, ಡ್ರಗ್ಸ್ ಇಲ್ಲವೇ ಕುಡಿತದ ಮೊರೆ ಹೋಗಿರುತ್ತಾರೆ. ಮಹಾಭಾರತದ ದುಶ್ಯಾಸನನಿಂದ ಹಿಡಿದು ಕೋಲ್ಕತ್ತಾದ ಸಂಜಯ್ ರಾವ್ನವರೆಗಿನ ಎಲ್ಲ ಕೀಚಕ ಸಂತಾನದ ಪೂರ್ವಾಹಕ ನೋಡಿದಾಗ ಬಹುತೇಕ ಅಲ್ಲೆಲ್ಲ ಕೆಲಸ ಮಾಡಿರುವುದು ಪುರುಷ ಪಾರಮ್ಯ, ಆತನ ಅಹಂಕಾರ, ಪಾಳೆಗಾರಿಕೆ ಮತ್ತು ದಬ್ಬಾಳಿಕೆಯೇ. ಶತ್ರುಗಳ ಮೇಲೆ ಸಮರಗೆದ್ದ ಪಡೆ ಕೂಡ ಅತ್ಯಾಚಾರ ಮಾಡುವುದೇ ವಿಜಯೋತ್ಸವದ ಸಂಕೇತ ಎಂದು ಭಾವಿಸುವುದನ್ನ ಎಲ್ಲ ದೇಶಕಾಲದ ಇತಿಹಾಸದಲ್ಲಿ ಕಾಣಬಹುದು. ವರ್ತಮಾನದಲ್ಲಂತೂ ಗಂಡಸಿಗೆ ಅಂಟಿಕೊಂಡಿರುವ ಕುಡಿತ, ಡ್ರಗ್ಸ್ನಂತ ವ್ಯಸನಗಳು, ಮಹಿಳೆಯ ವಿರುದ್ಧದ ಸೋಲು, ಆಕೆ ತನಗಿಂತ ಉನ್ನತವಾಗಿ ಬೆಳೆಯುತ್ತಿದ್ದಾಳೆಂಬ ಹತಾಶೆ ಕೂಡ ಈ ಹೀನ ಕೃತ್ಯದ ಹಿಂದೆ ಕೆಲಸ ಮಾಡುತ್ತಿವೆ. ಹಾಗಾಗಿಯೇ ಏನೋ ಹೆಣ್ಣಿನ ಮೇಲಿನ ಅತ್ಯಾಚಾರ ಒಂದು ರೀತಿಯಲ್ಲಿ ಸೇಡಿನ ಅಸ್ತ್ರ ಎನ್ನಬಹುದು. ಒಂದು ರೀತಿಯ ಒತ್ತಡ, ದಬ್ಬಾಳಿಕೆಯಲ್ಲಿ ಬದುಕುವ ಈ ಜನರಿಗೆ ಬಲಾತ್ಕಾರ ಎಂಬುದು ಪಾಪ ಪ್ರಜ್ಞೆ ಆಗುವುದೇ ಇಲ್ಲ. ಜೊತೆಗೆ ಈಗಂತೂ ಲೈಂಗಿಕತೆ ಪ್ರಲೋಭನೆ ಮಾಡುವಂತಹ ಸರಕುಗಳನ್ನ ಸಾಮಾಜಿಕ ಮಾಧ್ಯಮಗಳು, ಹಿರಿಕಿರಿತೆರೆಗಳು ಸಮೃದ್ಧವಾಗಿ ನೀಡುತ್ತಲೇ ಇರುತ್ತವೆ. ಕೋಲ್ಕತ್ತಾದ ವೈದ್ಯೆಯನ್ನ ಅತ್ಯಾಚಾರ ಮಾಡಿರುವ ಆರೋಪಿ ತನ್ನ ಭಯಾನಕ ಕೃತ್ಯದ ಬಗ್ಗೆ ಎಳ್ಳಷ್ಟು ಪಶ್ಚಾತ್ತಾಪ ಪಟ್ಟಿಲ್ಲ ಮತ್ತು ಆತನ ಮೊಬೈಲ್ನಲ್ಲಿ ದಂಡಿ ದಂಡಿ ಲೈಂಗಿಕ ದೃಶ್ಯಾವಳಿಗಳು ದೊರೆತಿವೆ.
ಶಿಕ್ಷಿತ ವರ್ಗದ ಗಂಡಸರಲ್ಲಿ ಇದೆಲ್ಲವೂ ಇರುವುದೇ ಇಲ್ಲ ಎಂಬುವುದು ಇದರ ಅರ್ಥವಲ್ಲ. ಈ ಜನರಲ್ಲಿ ಕೂಡ ಕುಡಿತ, ಬೀಡಿ ಸಿಗರೇಟ್ನಂತಹ ದುಶ್ಚಟಗಳು ಒಂದು ಮಟ್ಟಿಗೆ ನಿಯಂತ್ರಣದಲ್ಲಿರುತ್ತೆ. ಇದನ್ನ ತಡೆಯುವುದು ಹೇಗೆ? ಈ ಸಾಮಾಜಿಕ ರೋಗಕ್ಕೆ ಚಿಕಿತ್ಸೆ ಎಲ್ಲಿದೆ? ಪ್ರಬಲ ಕಾನೂನು ರೂಪಿಸುವುದು, ಮಹಿಳಾ ಸುರಕ್ಷತೆಗೆ ಸಂಬಂಧಿಸಿದ ಭದ್ರತಾ ವ್ಯವಸ್ಥೆ ಏರ್ಪಾಟು ಮಾಡುವುದು, ಅತ್ಯಾಚಾರಿಗೆ ಮರಣದಂಡನೆಯಂತ ಶಿಕ್ಷೆ ವಿಧಿಸುವುದು ಇವೆಲ್ಲವೂ ಬೇಕೇ ಬೇಕು. ಇದರ ಜೊತೆಗೆ ಬಹಳ ಪ್ರಮುಖವಾಗಿ ಸಮಾಜ ಕೂಡ ಹೆಣ್ಣಿನ ಕುರಿತು, ಆಕೆಯ ಶೀಲದ ಕುರಿತು ತನ್ನ ಸಾಂಪ್ರದಾಯಿಕ ಧೋರಣೆಗಳನ್ನ ಬದಲಾಯಿಸಿಕೊಳ್ಬೇಕಿದೆ. ಇಂತಹ ಹೀನ ಕೃತ್ಯದಲ್ಲಿ ಭಾಗಿಯಾಗಿರೋ ಆ ನೀಚ ನರರಾಕ್ಷಸರ ಬಂಧನ ಯಾವಾಗ ಅನ್ನೋ ಪ್ರಶ್ನೆ ಎಲ್ಲರಲ್ಲಿ ಕಾಡ್ತಾ ಇದೆ. ಇಂತಹ ಕಾಮುಕರಿಗೆ ಜೀವಾವಧಿ ಶಿಕ್ಷೆ ನೀಡಿ ನಿತ್ಯ ಹಿಂಸೆ ಕೊಟ್ಟರೂ ಕೂಡ ಅದು ಕಡಿಮೆನೆ. ನಮ್ಮ ಕಾನೂನು ಎಚ್ಚೆತ್ತುಕೊಂಡ್ರೆ ಇಂತಹ ಕೃತ್ಯವನ್ನ ತಡೆ ಹಿಡಿಯಲು ಮಾತ್ರ ಸಾಧ್ಯ. ಯಾವಾಗ ಯಾವ ರೀತಿ ನಮ್ಮ ಕಾನೂನು ಎಚ್ಚೆತ್ತುಕೊಳ್ತಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಇವತ್ತಿನ ವಿಶೇಷ.